ಬೆಂಗಳೂರಿನಲ್ಲಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ R C B C S K ಎದುರು ಎರಡು ರನ್ಗಳ ಅಂತರದ ಒಂದು ರೋಚಕ ಗೆಲುವನ್ನು ಕಾಣುವುದರ ಮೂಲಕ ಇದೀಗ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೇರಿದೆ. ಹಾಗಾದರೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂಥ ಈ ಪಂದ್ಯ ಎಷ್ಟು ರೋಚಕವಾಗಿತ್ತು, ಹಾಗೆಯೇ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂಥ ಕಡೆಯ ಮೂರು ಓವರ್ನಲ್ಲಿ ನಡೆದ ಹೈಡ್ರಾಮಾಗಳೇನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಐದು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಹದಿಮೂರು ರನ್ಗಳನ್ನ ಹೊಡೆಯಿತು. ಆರ್ ಸಿ ಬಿ ತಂಡದ ಪರವಾಗಿ ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮೂವತ್ಮೂರು ಎಸೆತದಲ್ಲಿ ಅರವತ್ತೆರಡು ರನ್ ಅನ್ನು ಹೊಡೆದರೆ, ಜಾಕೋಬ್ ಬೆಥೆಲ್ ಮೂವತ್ಮೂರು ಎಸೆತದಲ್ಲಿ ಐವತ್ತೈದು ರನ್ ಹೊಡೆದರು. ಇನ್ನು ಕಡೆಯ ಎರಡು ಓವರ್ನಲ್ಲಿ ರೊಮಾರಿಯೋ ಶೆಪರ್ಡ್ ನಿಜವೂ ಕೂಡ ಒಂದು ಸ್ಫೋಟಕವಾದಂಥ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ ಆರ್ ಸಿ ಬಿ ಮೊತ್ತವನ್ನು ಇನ್ನೂರ ಹದಿಮೂರು ರನ್ಗಳಿಗೆ ಕೊಂಡೊಯ್ದರು. ರೊಮಾರಿಯೋ ಶೆಪರ್ಡ್ ಕೇವಲ ಹದಿನಾಲ್ಕು ಎಸೆತದಲ್ಲಿ ಐವತ್ಮೂರು ರನ್ ಅನ್ನು ಹೊಡೆದರು. ಇದರಲ್ಲಿ ನಾಲ್ಕು ಫೋರ್ ಮತ್ತು ಆರು ಭರ್ಜರಿ ಸಿಕ್ಸರ್ ಸೇರಿತ್ತು. ಇನ್ನು ಗೆಲುವಿಗಾಗಿ ಇನ್ನೂರ ಹದಿನಾಲ್ಕು ರನ್ಗಳ ಗುರಿಯನ್ನು ಪಡೆದಂಥ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಒಂದು ಉತ್ತಮವಾದಂಥ ಆರಂಭವನ್ನು ಪಡೆಯಲು ವಿಫಲವಾಯಿತು. ಶೇಖ್ ರಶೀದ್ ಕೇವಲ ಹದಿನಾಲ್ಕು ರನ್ ಅನ್ನು ಹೊಡೆದು ಔಟ್ ಆಗಿ ಹೊರ ನಡೆದರು. ಇನ್ನು ಸ್ಯಾಮ್ ಕರನ್ ಕೇವಲ ಐದು ರನ್ ಅನ್ನು ಹೊಡೆದು ಔಟ್ ಆಗಿ ಹೊರ ನಡೆದರು. ಆದರೆ ಮೂರನೇ ವಿಕೆಟ್ಗೆ ಜೊತೆಯಾದಂಥ ಆಯುಷ್ ಮಾತ್ರೆ ಮತ್ತು ರವೀಂದ್ರ ಜಡೇಜಾ ಒಂದು ಭರ್ಜರಿ ಆದಂಥ ಜೊತೆ ಆಟವನ್ನು ಆಡಿದರು. ಆಯುಷ್ ಮಾತ್ರೆ ಈ ಪಂದ್ಯದಲ್ಲಿ ನಲವತ್ತೆಂಟು ಎಸೆತದಲ್ಲಿ ತೊಂಬತ್ನಾಲ್ಕು ರನ್ ಅನ್ನು ಹೊಡೆದರು. ಕಡೆ ಮೂರು ಓವರ್ನಲ್ಲಿ ಸಿಎಸ್ಕೆ ಗೆಲುವಿಗಾಗಿ ಮೂವತ್ತೈದು ರನ್ಗಳ ಅವಶ್ಯಕತೆ ಇತ್ತು. ಇನ್ನು ಆರ್ ಸಿ ಬಿ ತಂಡದ ಪರವಾಗಿ ಹದಿನೆಂಟನೇ ಓವರ್ನ ಬೌಲಿಂಗ್ ಮಾಡಲು ಬಂದಂತಹ ಸುಯಶ್ ಶರ್ಮಾ ಆ ಓವರ್ನಲ್ಲಿ ಒಂದು ಉತ್ತಮವಾದ ಬೌಲಿಂಗ್ ದಾಳಿಯನ್ನು ನಡೆಸುವುದರ ಮೂಲಕ ಕೇವಲ ಆರು ರನ್ ಅನ್ನು ಮಾತ್ರ ನೀಡಿದರು. ಇನ್ನು ಹತ್ತೊಂಬತ್ತನೇ ಓವರ್ನಲ್ಲಿ ಸಿಎಸ್ಕೆ ಭುವನೇಶ್ವರ್ ಕುಮಾರ್ ಓವರ್ನಲ್ಲಿ ಹದಿನಾಲ್ಕು ರನ್ ಅನ್ನು ಹೊಡೆಯಿತು. ಈ ಕಾರಣದಿಂದಾಗಿ ಕಡೆಯ ಆರು ಎಸೆತದಲ್ಲಿ ಸಿಎಸ್ಕೆ ಗೆಲುವಿಗೆ ಹದಿನೈದು ರನ್ಗಳ ಅವಶ್ಯಕತೆ ಇತ್ತು. ಇನ್ನು ಕಡೆಯ ಓವರ್ನ ಆರ್ ಸಿ ಬಿ ತಂಡದ ಪರವಾಗಿ ಯಶ್ ದಯಾಳ್ ಬೌಲಿಂಗ್ ಮಾಡಲು ಬಂದಿದ್ದರು. ಇನ್ನು ಯಶ್ ದಯಾಳ್ ಮಾಡಿದಂತಹ ಕಡೆಯ ಓವರ್ನ ಮೂರನೇ ಎಸೆತದಲ್ಲಿ ಧೋನಿ ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ದರು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳಗೆ ಬಂದಂತಹ ಶಿವಮ್ ದುಬೆ ತಾವು ಎದುರಿಸಿದಂತಹ ಮೊದಲನೇ ಎಸೆತದಲ್ಲಿ ಒಂದು ಭರ್ಜರಿ ಸಿಕ್ಸರ್ ಅನ್ನು ಹೊಡೆದರು. ಈ ಬಾಲ್ ನೋ ಬಾಲ್ ಬೇರೆ ಆಗಿತ್ತು. ಹೀಗಾಗಿ ಕಡೆಯ ಮೂರು ಎಸೆತದಲ್ಲಿ ಸಿಎಸ್ಕೆ ಗೆಲುವಿಗೆ ಕೇವಲ ಆರು ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ಯಶ್ ದಯಾಳ್ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಒಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ ಆರ್ ಸಿ ಬಿಗೆ ಈ ಪಂದ್ಯದಲ್ಲಿ ಎರಡು ರನ್ಗಳ ರೋಚಕ ಗೆಲುವನ್ನು ಯಶ್ ದಯಾಳ್ ತಂದುಕೊಟ್ಟರು ಅಂತಾನೆ ಹೇಳಬಹುದಾಗಿದೆ. ಹೀಗೆ ಆರ್ ಸಿ ಬಿ ಈ ಪಂದ್ಯದಲ್ಲಿ ಒಂದು ರೋಚಕ ಗೆಲುವನ್ನು ಕಾಣುವುದರ ಮೂಲಕ ಇದೀಗ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇದೆ. ಇನ್ನು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂತಹ ಈ ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ.